ಚಾಬಿತಮ್ಮ, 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 ಎದ್ದೇಳು, ಮಾತಾಡು. ಚಾಬಿತಮ್ಮ, ಚಾಬಿತಮ್ಮ, ಚಾಬಿತಮ್ಮ.
ಯಾ ಸಾವಿತ್ರಿ, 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 ಯಾ ಜಾನು, ಎಲ್ಲ ನಿಮ್ಮಮ್ಮನ ಎಬ್ಬಿಸು ನಿಮ್ಮಮ್ಮನ.
ಎದ್ದೇಳ್ತಾ ಇಲ್ಲಪ್ಪ.
ಎಲ್ಲ ನಿನ್ನಿಂದಾನೇ ಆಗೋದು. ಹ್ಞೂ, ನೀನು ಬೇಕು ಬೇಕು ಅಂತ ಸಾಕಂಡ್ಲ. ಇವಾಗ ನೋಡಿ ನಿಮ್ಮ ಅಮ್ಮನ ಬಂದು ಏನು ಕಾಟ ಕೊಡ್ತಾವಳೆ. ನೀನು ಕರ್ಕೊಂಡೋಗಿ ನಿಮ್ಮ ಮನೆಗೆ ಬಿಟ್ಬಿಡ್ತೀನಿ ಬಾ.
ಏ ಓಲೆ, ಇದು ನನ್ನ ಮನೆ.
ಏಯ್, ಅವನು ಸುರೇಶ್ ಮಗಳು ನೀನು ಬಾರೆ. ನಿಮ್ಮ ಅಮ್ಮನ ದೆವ್ವಾಗ ಬಂದ್ಬಿಟ್ಟವಳೆ.
ಏ ಓ, ನೀನು ನನ್ನ ಮನೆ.
ಕರ್ಕೊಂಡೋಗಿ ಬಿಡ್ತೀನಿ ಬಾ. ನಮ್ಮ ಸಾವಿತ್ರಿ ಕೈ ಹಿಂಸೆ ಕೊಡ್ತಾಳೆ ನೋಡಿ ನಿಮ್ಮ ಅಮ್ಮನ. ಹಾಂ.
ಎಲ್ಲರೂ ನನ್ನ ಬರ್ತಾರೆ.
ಅಲ್ಬೇಡ ಕತ್ರಿ, ಅಲ್ಬೇಡ. ಹ್ಞೂ, ಅಲ್ಬೇಡ, ಕಲ್ದಿರ ಅಲ್ಬೇಡ. ಯಾರು ಬೈದಿದ್ದು?
ನೀನು ಬೈರೆ ಅಂತ ಬೈಯಲ್ಲ ನನ್ನನ್ನ.
ಇನ್ನ ನಿಮ್ಮ ಅಮ್ಮನ ನೋಡ ಹೆಂಗ್ ಮಾಡ್ತಾವಳೆ ದೆವ್ವಾಗಿ ಬಂದ್ಬಿಟ್ಟು. ನಮ್ಮ ಸಾವಿತ್ರಿ ಏಕ ಹ್ಞೂ ಕಷ್ಟ ಕೊಡ್ತಾವಳೆ.
ಹ್ಞೂ, ದಯಾಗೆ ಬಂದಿದ್ದಾವಳೆ.
ಹ್ಞೂ, ನೀನೇ ಓಡಿಸ್ಬೇಕು ನಿಮ್ಮ ಅಮ್ಮನ ಕೈ ಏನನ್ನ ಹೇಳಿ ಓಡಿಸು ನಿಮ್ಮ ಅಮ್ಮನ.
ಓದಿತೀನಿ ಅಪ್ಪ, ಓದಿತೀನಿ ಅವಳನ್ನ. ಓದಿತೀನಿ ನಾನು, ಬಗ್ಗುದ ಅವಳು.
ಹಾಂ, ನಿಮ್ಮ ಅಮ್ಮನ್ಗೆ ಏನನ್ನ ನೀನೇ ಹೇಳಿ ಕಳ್ಸು. ನಾನು ಕರ್ಕೊಂಡೋಗಿ ಅಲ್ಲಿ ಬಿಡೋದು ಸುಮ್ಮನೆ, ಅಲ್ಬೇಡ ಸುಮ್ಮನೆ, ಅಲ್ಬೇಡ ಅಲ್ಬೇಡ.
ಚಾಬಿತಮ್ಮ, ಚಾಬಿತಮ್ಮ.
ಲೈ, ಸಾವಿತ್ರಿನ ಆ ಕಡೆ ರೂಮಾಗ ಹೋಗಿ ಮಲ್ಕ ಅಂತ ಹೇಳೋಗ. ಲೇ, ಯಾಕ? ಹಾಂ, ಯಾಕ? ಇದು ನಮ್ದಲ್ಲೇ ರೂಮ್ಲೇ, ನೀನೇನ್ರು ಬಾಣಂತಿ ಅಂತ ಹೇಳ್ಬಿಟ್ಟು ಸಾವಿತ್ರಿ ಬಿಟ್ಕೊಟ್ಟಿದ್ವಾ? ನಾವು ಆವತ್ತಿಂದ ಅಲ್ಲೇ ಅಲ್ಲೇ ಮಲ್ಕೊಂತ ಇದ್ದಿದ್ವಾ? ಅದೇ ನಿಂಗೆ ತಿಳಿದೇನಾ? ಹಾಂ, ನಿಮ್ಮ ರೂಮಾಗ ಹೋಗಿ ಮಲ್ಕೊ ಹೋಗ್ರೆ. ಅಯ್ಯೋ, ನಮ್ಮ ರೂಮಾಗ ಮಲ್ಕೊಳಕ್ಕೆ ಆಗಲ್ಲ, ಯಾರನ ಒಬ್ಬೊಬ್ಬರು ಬಂದು ಕುತ್ಕೊಂತ ಇರ್ತಾರೆ. ಹ್ಞೂ, ನೀವು ಆ ರೂಮ್ಗೆ ಹೋಗ್ಬಿಟ್ರೆ ಈ ರೂಮು ನಂಕ ಗೀತಕ ಮಗುಕ ಬಿಟ್ಕೊಟ್ಬಿಟ್ರೆ. ಇಲ್ಲ ಹೋಗಲೇ, ನನ್ನ ಹೆಂಡ್ರಿಗೆ ಚೆನ್ನಾಗಿಲ್ಲ. ಹ್ಞೂ, ಬೆಚ್ಚಗೆ ಇರಲಿ, ನನ್ನ ಹೆಂಡ್ರಿಗೆ ಇವಾಗ ಚೆನ್ನಾಗಿಲ್ಲ, ಬೆಚ್ಚಗೆ ಮಲ್ಕೊಳ್ಳಿ ಸುಮ್ಮನೆ. ಲೇ, ಏನು ಚೆನ್ನಾಗಿ ಅವಳ ಬಿಡ, ಏನೋ ದೆವ್ವ ಬಂದು ಸೇರ್ಕೊಂಡಂತೆ ಓದ್ತದ, ಅದ್ರ ಪಾಡ್ಕದ. ಕರ್ಕೊಂಡೋಗಿ ಆ ರೂಮಾಗ ಮಲ್ಸೋಗ. ಇದು ನಮಗೆ ಬಿಟ್ಬಿಡ ರೂಮ, ನಾವಿಲ್ಲೇ ಮಲ್ಕೊಂತೀರಿ ನಾನು ನನ್ನ ಹೆಂಡ್ರು. ಹೋಗಲೇ, ಇವಾಗ ಮಕ್ಳೆಲ್ಲ ಆಗೋಗವಲ್ಲ, ಇನ್ನೇನ್ಕ ಮಲ್ಕೊಳೋದು? ನೀನೇನ್ಕ ಮಲ್ಕೊಳೋದು? ನಿಮ್ಮ ಮಕ್ಳಿಗೂ ಮದುಗಳು ಆಗೋಗವೆ ಎಲ್ಲ, ನೀವ್ಯಾಕ ಮಲ್ಕೊಳೋದು? ಏ, ಅದು ನಮ್ದಲ್ಲೇ ರೂಮ್ಲೇ. ಓ, ಎಂತ ಮಾತು ಹೇಳ್ತೀಯಾ? ನಾವೇನು ಬೇರೆಯವ್ರ ರೂಮ್ಗೆ ಹೋಗಿಲ್ಲಪ್ಪೋ, ನಾವು ಇಷ್ಟು ದಿನದಿಂದ ಹಾಲಾಗಿ ಮಲ್ಕೊಂತ ಇದ್ದು. ನಿಮ್ಮ ಮಗು ಇವಾಗ ಅಷ್ಟು ದೊಡ್ಡದಾಗದಲ್ಲ, ನಿಮ್ಮ ರೂಮಾಗ ನೀವು ಮಲ್ಕೊ ಹೋಗ್ರೆ. ಹಾಂ, ಎಂತ ಮಾತು ಹೇಳ್ತೀಯಲ್ಲ ನಿಲ್ಲೇ, ಇದು ನಮ್ಮದು ರೂಮು. ನಾನು, ಜಾನು, ಸಾವಿತ್ರಿ ಮೂವರು ಮಲ್ಕೊಂತ ಇದ್ದಿದ್ದು. ನಾ ಬಿಟ್ಕೊಡಲ್ಲಪ್ಪ ರೂಮ್ನ. ಇಷ್ಟಿಂದ ನಿಮ್ಮ ಮಗು ಏನೋ ಚಿಕ್ಕದು ಅಂತ ಬಿಟ್ಕೊಟ್ರೆ ನಿಮ್ಮ ರೂಮಾಗ ಹೋಗಿ ಮಲ್ಕೋಗು, ಮಂಚ ದೊಡ್ಡದಾಗ ಅದಲ್ಲ. ನೀನು, ಸರೋಜಿ, ಆಮೇಲೆ ಗೀತಾ, ಮಗು, ಸ್ನೇಹಿ ಇಷ್ಟು ಜನನು ಮಲ್ಕೊ ಹೋಗ್ರೆ. ಅಲ್ಲಲೇ, ನಾನು ಗೀತಾ ಮಲ್ಕೊಬೇಕು ಅಂತ ಅಷ್ಟು ಜನ ಎಲ್ಲ ತಂದು ಮಲ್ಸ್ಕೊಳ್ಳಿ ನಾನು. ಲೇ ಸರೋಜಿ, ನೀನು, ಗೀತಾ, ಮಗುವ, ಸ್ನೇಹಿ ಇಷ್ಟು ಜನ ಮಲ್ಕೊಳ, ಅವರೆಲ್ಲ ನಿನ್ ಕುಟುಂಬ ಅಲ್ಲೇನಾ? ಏ, ಇವ್ನ ಯಾವ ನೀನು ಕುಟುಂಬದವ್ರನ್ನ ಬಿಟ್ಬಿಟ್ಟು ಬೇರೆ ಮಲ್ಕೊಂತಾರಲ್ಲೇ, ಅದೇನ್ ಕತೆ ಹೇಳ್ತೀಯಲ್ಲ ನಿನ್ಲೆ? ಏ, ನಿಂಗೆ ತಿಳಿಯಲ್ಲಲೇ? ಏ, ನಂಗೆಲ್ಲ ತಿಳಿತದೆ, ಹೋಗಲೇ. ನಿಮ್ಮದು ಮಂಚ ದೊಡ್ಡದಾಗದೆ, ಹೋಗ್ರ, ಐದು ಜನ ಹೋಗಿ ಮಲ್ಕೊ ಹೋಗ್ರ, ನಮ್ಮ ಪ್ರಾಣ ಯಾಕೆ ತಿಂತೀರಾ? ಏ, ಹಂಗೆಲ್ಲ ಮಲ್ಕೊಳಕ್ ಆಗಲ್ಲಲೇ. ಯಾಕಾಗಲ್ಲ? ಯಾಕಾಗಲ್ಲ ಅಂತ ಹೇಳು. ಅದೆಲ್ಲ ಹೇಳಕ್ಕಾಗಲ್ಲ ನಿನ್ನ ಹತ್ರ. ಹೇಳಲೇ, ಹೇಳು, ಯಾಕಾಗಲ್ಲ? ಅಯ್ಯೋ, ಅಲ್ಲಿ ನೀನು ಕೇಳು ಕೂಡ್ದು, ನಾನು ಹೇಳು ಕೂಡ್ದು. ಹಂಗಾರೆ ತಿಕ್ಕೊಂಬ್ಕೊಂಡು ಹೋಗು, ನಮ್ಮ ರೂಮಾಗ ಕೇಳಬೇಡ ನೀನು, ನಾವು ಇದೇ ರೂಮಾಗೆ ಮಲ್ಕೊಳೋದು. ಲೇ ಲೇ ಶಿಕೋನೆ, ಲೇ ಲೇ, ನೀನು ಸಾವಿತ್ರಿ ನಂಗೆ ಕಳಿಸ್ಕೊಡಲೆ, ನಾವು ಇದೇ ರೂಮಾಗೆ ಮಲ್ಕೊಂತಿರ್ಲೆ, ಮಂಚ ನಮ್ಮ ಮೂವರ್ಗೂ ಸರೋತದ್ಲೆ. ನೋಡ, ಅಪ್ಪನು ನಿಂಕ ಮಂಚ ದೊಡ್ಡದಾಗಿ ಮಾಡಿ ರೂಮು ದೊಡ್ಡದು ಕೊಟ್ಟವನೆ. ಅಪ್ಪನ್ಕ ಮುಂಚೆನೇ ತಿಳಿತೇನೋ ನಿಮ್ಮ ಸಂಸಾರ ದೊಡ್ಡದಾಗ್ತದೆ ಅಂತ. ಹ್ಞೂ, ಅದಕ್ಕೆ ಮುಂಚೆನೇ ಮಂಚ ಗಿಂಚ ಎಲ್ಲ ಕೊಟ್ಬಿಟ್ಟವನೆ. ನಿಮ್ಮ ಪಾಟಕ್ಕೆ ನೀವು ಹೋಗಿ ನಿಮ್ಮ ರೂಮಾಗ ಮಲ್ಕೊಳ್ರಿ, ಇದು ನಮ್ಮದು ರೂಮು. ಅವತ್ತು ಸಾವಿತ್ರಿ ಮಗು ಚಿಕ್ಕೋನು, ಚಳಿಗಾಲ ಮಳೆಗಾಲ ಇಲ್ಲ ಇರಲಿ ಬಿಡು ಮಾವ ಅಂದ. ಓ ಎಲ್ಲ ಕಳ್ಳಿ ಬಿಡು ಅಂತ ಅಂದ್ಬಿಟ್ಟು ನಾವು ಕಲ್ದಿರೋಗೋದೆ. ನಾನು ನಿಮ್ಮ ರೂಮಾಗೆಲ್ಲ ಮಲ್ಕೊಂಡಿಲ್ಲಪ್ಪ, ಹಾಲಾಗೆ ಮಲ್ಕೊಂತ ಇದ್ದಿದ್ದು. ಅಲ್ಲಲ್ಲೇ ಅರ್ಥ ಮಾಡ್ಕೊಳ್ಳಲಿ, ಆ ರೂಮಾಗ ಎಲ್ಲ ಕೊಳವ ಬೀಳೋ ಕೊಳವ ಬೀಳೋ ಅಂತ ಇರ್ತಾರಲೆ, ನಿದ್ದೆನೇ ಬರಲ್ಲ ನಂಕ. ಯಾಲೆ ಒಂದು ರೂಮ್ ಕಟ್ಕೊಂಬಿಡ ಅಪ್ಪನ ಕೇಳಿ. ಹ್ಞೂ, ಒಂದು ಮೆಟ್ಟಿಕ್ಬಿಟ್ಟು ಮೆಟ್ಟು ಮ್ಯಾಗಲೆ ಎಕ್ಕಿ ನೀನು ನಿನ್ನೆಂಟ್ರು ನಿನ್ನ ಮಗನೂ ಹೋಗಲ್ಲಿ ಮಲ್ಕೊಂಬಿಟ್ರಿ. ಸರೋಜಿನೂ ಸ್ನೇಹಿ ಇಲ್ಲಿ ಮಲ್ಕೊಳ್ಳಿ, ನನ್ನ ರೂಮ್ ಮಾತ್ರ ನಿಂಗೆ ಬಿಟ್ಕೊಡಲ್ಲ. ಹ್ಞೂ ಲೇ ಲೇ ಲೇ, ಅರ್ಥ ಮಾಡ್ಕೊಳ್ಳಲಿ ಲೇ. ಅಲ್ಲಿ ಸರೋಜಿ ಹತ್ರ ನೆಮ್ಮದಿಯಾಗಿರೋಕ್ಕೆ ಆಗಲ್ಲಲೇ. ನಾವು ರೂಮಾಗ ಹೋದ್ರೆ ಸಾಕು, ಏನೇನ ಬೈಕಂತ ಇರ್ತಾಳೆ, ನಂಗೆ ಮುಂಚೆಗೆ ಬೇಜಾರಾಗ್ಬಿಡ್ತದೆ. ಇಲ್ಲ ಅಂತಂದರೆ ಹಾಲು ಅಡುಗೆ ಮನೆ ಎಲ್ಲ ದೂರ, ಇಲ್ಲೇನು ಕೇಳಿಸಲ್ಲ. ನಾವು ರೂಮಾಗ ಹೋಗೋದು ಬರೋದು ಅವಳ ಕಣ್ಣಿಗೂ ಕಾಣಿಸಲ್ಲ. ಸುಮ್ಮನೆ ನಾವಿಬ್ರು ರೂಮಾಗಿದ್ರೆ ಏನೇನೋ ಒಂದೊಂದು ಬೈಕಂತ ಇರ್ತಾಳೆ. ಲೇ, ಅವಳು ನಿನ್ನೆಂಟ್ರಿ ತಾನೆ, ಅವಳು ರೂಮಕ್ಕೆ ಬರಲಿ ಬಿಡ. ನೀವಿಬ್ಬರೇ ಯಾಕೆ ರೂಮಕ್ಕೆ ಹೋಗೋದಾ? ಅವಳು ಕರ್ಕೊಂಡೋಗ ರೂಮಕ್ಕ, ಇದಂತಾನೆ ಏನ? ಲೇ ಅರ್ಥ ಮಾಡ್ಕೊಳ್ಳಲೇ. ಲೇ ನಾನು ಅರ್ಥ ಮಾಡ್ಕೊಳ್ಳಲ್ಲ ಲೇ. ಅಲ್ಲ, ನೀನು ಗೀತಿ ರೂಮಕ್ಕೆ ಹೋದ್ರೆ ಅವಳು ಯಾಕೆ ಬೈಕೊಳೋದು? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ಅವಳು. ಹಾಂ ಲೇ, ಒಂದು ಕೆಲಸ ಮಾಡು, ಹ್ಞೂ ಗೀತಿನೂ ಕರ್ಕೊಂಡೋಗ್ಬಿಡು, ಸರೋಜಿನೂ ಕರ್ಕೊಂಡೋಗ್ಬಿಡು, ಇಬ್ಬರನ್ನೂ ರೂಮಕ್ಕೆ ಕರ್ಕೊಂಡೋಗ್ಬಿಡು. ಹ್ಞೂ, ಒಳಗೆ ಕಿತ್ಲಾಡ್ಕೊಳ್ರಿ ಎಲ್ಲರೂ, ಲಬ ಲಬ ಅಂತ ಬಾಯ್ ಬಿಡ್ಕೊಟ್ರೆ. ಇವಾಗ ಏನಪ್ಪ ಈ ರೂಮ್ ಬಿಟ್ಕೊಡಲ್ಲ ನೀನು? ಇಲ್ಲಪ್ಪ, ನಮ್ಮ ರೂಮ್ ನಾವು ಬಿಟ್ಕೊಡಲ್ಲ, ನನ್ನ ಹೆಂಡ್ರಿಗೆ ಚೆನ್ನಾಗಿಲ್ಲ. ಹ್ಞೂ ಸರಿ ಬಿಡು, ಯಾಕೆ ಸುಮ್ಮನೆ. ಹ್ಞೂ ಸರಿ ನೀಡಿ. ನೋಡ್ದಂಗೆ ಇವನು ನಾನು ರೂಮ್ ಬಿಟ್ಕೊಡಂತಾನೆ, ನಾ ಬಿಟ್ಕೊಡಲ್ಲಪ್ಪ. ಹ್ಞೂ.
ಅಲ್ಲ, ಇವಳು ಸ್ಕೂಲ್ಗೆ ಹೋಗಕ್ಕೆ ಟೈಮ್ ಆಯ್ತು. ಅದ್ಯಾಕ ಇವಳು ಇನ್ನೂ ಮಲ್ಕೊಂಡೆ ಇದ್ದಂಗಳ ಇಲ್ಲ ಎದ್ದವಳ? ಲೇ ಜಾನುವ, ಜಾನುವ, ಲೇ ಜಾನುವ, ಜಾನುವ, ಎದ್ದಳ ಮೇಲಕ್ಕೆ ಏನೇ ಮಾಡ್ತಾ ಇದೆಯಾ?
ಆ?
ಸ್ಕೂಲ್ ಟೈಮ್ ಆಯ್ತು.
ನಾನು ಇನ್ನು ಮೇಲೆ ಇಚುಲ್ ಕವಾಲತ್ತೀತ ಆಂಟಿ, ನಾನು ಮನೆಗೆ ಹೆಚ್ಚಿನ.
ಏ, ಅದು ಜಾಸ್ತಿ ದುಡ್ಡು ಕಟ್ಟೋ ಸ್ಕೂಲು. ನಿಮ್ಮ ಆಚಂಕ್ರನು ಜಾಸ್ತಿ ದುಡ್ಡು ಕಟ್ಟಿ ನೀನು ಸೇರ್ಸೋನು. ಎದ್ದಳ ಮೇಲಕ್ಕೆ ಹೋಗಿ ಅಂತೆ.
ಬೇಡ ಆಂಟಿ, ನಾನು ಇಚುಳಕ್ಕೂ ಹೋಲ್ಲ, ಓನು ತಿನ್ನಲ್ಲ ನಾನು. ಹ್ಞೂ, ನಂಗೆ ಏನು ಬೇಡ ದೀತ ಆಂಟಿ. ನಾನು ತೆನ ಇಡೋದು ನಮ್ಮ ಅಮ್ಮನಿಗ ಇಚ್ಛೆ ಇಲ್ಲ, ಅದಕ್ಕೆ ನಾನು ಎಲ್ಲೂ ಹೋಗಲ್ಲ ದೀತ ಆಂಟಿ. ನೀನು ಬಡ ಅಂತ ಮಾಬರ ನನ್ನನ್ನ ಓ ನೀನು.
ಯಾಕೆ, ಏನೈತೆ?
ಅಲ್ಲ, ನೀನು ಓ ನನ್ನ ಏನು ತೇಬರ ನೀನು.
ಹಂಗಾರೆ ಸ್ಕೂಲ್ಗೆ ಹೋಗಲ್ಲ ನೀನು?
ಇಲ್ಲ ದೀತ ಆಂಟಿ, ಇಚ್ಚುಳು ಹೋಗಲ್ಲ ನಾನು.
ಹ್ಞೂ ಸರಿ ಬಿಡಮ್ಮ, ಇನ್ಯಾಕ?
ಇನ್ಮೇಲೆ ನಾನು ಇಚ್ಚುಳು ಹೋಗಲ್ಲ, ಹೂವನ್ನು ತಿನ್ನಲ್ಲ. ಏನು ಮಾಡಲ್ಲ ನಾನು, ಮನೆಗೆ ಇರ್ತೀನಿ. ಚಾಬಿತಮ್ಮ, ಚಾಬಿತಮ್ಮ, ಜಿಜಿ ಮಾತಾಲೆ ಯಾವಾಗ ಎದೆತಲೆ ಎದೆಯಲ್ಲಿ ನಾನು ಜಿಜಿ ಮಾಡ್ತೀನಿ.
ಎಂಥ ಕೆಲಸ ಆಗೋಯ್ತು? ಹಾಂ, ಆ ದೆವ್ವ ನನ್ನ ಮೇಲೆ ಇದ್ದಾಗ ಎಂಥ ಮರ್ಯಾದೆ ಕೊಡ್ತಾಯಿದ್ರು ನಂಗೆ. ನನಗೇನು ಕೇಳಿದ್ರು ಊಟಕ್ಕೆ ಇಕ್ತಾಯಿದ್ರು. ಇವಾಗ ನನಗೆ ಬಂದಿರೋ ಗತಿ ಅಯ್ಯೋ ಅಂತಿತ್ತಲ್ಲ. ಎಲ್ಲಿಗೆ ಹೋದ್ರೆ ದೆವ್ವಗಳು ನಮ್ಮ ಮೈ ಮೇಲೆ ಬರ್ತವೆ? ಹಾಂ, ಏನು ಮಾಡೋದು? ಯಾರನ್ನ ಕೇಳೋದು? ಯಾರನ್ನ ಕೇಳಬೇಕಲ್ಲ? ಓ, ಮಶಾನದ ಹತ್ರ ಹೋಗಿ ಕೂತ್ಕೊಂಡ್ರೆ ಯಾವುದಾದ್ರೂ ಒಂದು ದೆವ್ವ ಬಂದು ನನ್ನ ಮೈ ಮೇಲೆ ಸೇರ್ಕೊತದೆ. ಇವಾಗ ತಕ್ಷಣನೇ ಹೋಗಿ ಮಶಾನದ ಹತ್ರ ಕೂತ್ಕೊಂಡ್ಬಿಡ್ತೀನಿ. ಹ್ಞೂ, ಕೂತ್ಕೊಂತೀನಿ ಕೂತ್ಕೊಂತೀನಿ ಕೂತ್ಕೊಂತೀನಿ. ಲೇ ಲೇ ಇವಳೇ ಶರಣ್ಯ, ಏನಮ್ಮ ಜಮ? ಒಂದು ಬೆಳ್ಳುಳ್ಳಿ ಕೊಡಲೆ, ಹಂಗೆ ಒಂದು ಈರುಳ್ಳಿ ಕೊಡೆ. ಈರುಳ್ಳಿ ಬೆಳ್ಳುಳ್ಳಿ ಅಷ್ಟೇನಾ? ಅಯ್ಯೋ ಅಷ್ಟೇ ಇಲ್ಲ, ಒಂದು ಟಮಾಟಕಾಯಿ ಕೊಡ್ಲೆ. ಒಂದು ಈರುಳ್ಳಿ ಬೆಳ್ಳುಳ್ಳಿ ಒಂದು ಟಮಾಟಕಾಯಿ ಅಷ್ಟೇ ತಾನೇ? ಏನು ಬೆಳ್ಳುಳ್ಳಿ ನಿಮ್ಮ ಅತ್ತೆ ಹಂಗೆ ಅಲ್ಲ, ನಿಮ್ಮ ಅತ್ತೆ ಸುಟ್ಕೈ ಸುಣ್ಣನೇ ಹುಟ್ಟಲ್ಲ, ಬೆಳ್ಳುಳ್ಳಿ ನೀನು. ಇವಾಗ ಈರುಳ್ಳಿ ಟಮಾಟ ಬೆಳ್ಳುಳ್ಳಿ ಜೊತೆಗೆ ಒಂದು ಆಲೂಗಡ್ಡೆ ಕೊಟ್ಬಿಡೆ. ಅಷ್ಟೇನಾ? ಅಯ್ಯೋ ಹಂಗೆ ಒಂದು ಬದನೆಕಾಯಿನೂ ಕೊಟ್ಬಿಡೆ. ಹ್ಞೂ, ಈರುಳ್ಳಿ ಬೆಳ್ಳುಳ್ಳಿ ಟಮಾಟ ಹ್ಞೂ ಆಲೂಗಡ್ಡೆ ಎಲ್ಲ ಹಾಕಿ ಅಷ್ಟೇನಾ? ಅಯ್ಯೋ ಹಂಗಾದ್ರೆ ಒಂದು ಗ್ಲಾಸ್ ತುಂಬ ತೊಗರಿ ಬೇಳೆಕಾಳು ಇಲ್ಲ ಅವರೇ ಬೇಳೆಕಾಳು ಕೊಟ್ಬಿಡೆ. ಇವೆಲ್ಲ ಹಾಕಿ ಒಂದು ಹೊತ್ತಿಗೆ ಸಾರು ಮಾಡ್ಕೊಂಬಿಡ್ತೀನಿ. ನಿನ್ನ ಹೆಸರು ಹೇಳ್ಕೊಂಡು ತಿಂತೀನಿ. ಒಂದೊಂದು ತುತ್ಕೂನು ಶರಣ್ಯ ಕೊಟ್ಲು ಶರಣ್ಯ ಕೊಟ್ಲು ಶರಣ್ಯ ಕೊಟ್ಲು ಶರಣ್ಯ ಕೊಟ್ಲು ಅಂತ ಹೇಳ್ತೀನಿ. ತಂದ್ಕೊಡಲೆ ಹಂಗೆ. ಅಷ್ಟೇನಾ? ಅಷ್ಟೇ ಇವತ್ತಿಗಷ್ಟೇ, ನಾಳೆ ಬೇಕಾದ್ರೆ ಇನ್ನೂ ಬಂದು ಇಸ್ಕೊಂಡು ಹೋಗ್ತೀನಿ. ಹಂಗೆ ಒಂಚೂರು ಕೊತ್ಮೀರಿ ಸೊಪ್ಪಿದ್ರೆ ಕೊಟ್ಬಿಡ. ಹ್ಞೂ, ನಿಮ್ಮ ಅವನು ಆ ತೋಟದ ಕಡೆ ಎಲ್ಲ ವಾಕಿಂಗ್ ಹೋಗ್ತಾನೆ ಇವನ್ ರಘು. ಹೋದಾಗೆಲ್ಲ ಒಂದೊಂದು ಪಾಶ ಕೈಗಿಟ್ಕೊಂಡ್ ಬರ್ತಾ ಇರ್ತಾನೆ. ಕೊತ್ತಂಬರಿ ಸೊಪ್ಪು ಇಲ್ಲ ಕರ್ಬೇವಿನ ಸೊಪ್ಪು ಏನನ ಇರ್ತದೆ ನಿಮ್ಮ ಮನೆಗ. ನಿಮ್ಮ ಅತ್ತೆ ನಿಂಗೂ ಕೊಟ್ಟಿತ್ತಲ್ಲ ಕೊಳ್ಳೆ. ಬಿರಿನ ಬಿರಿನ ಹೋಗಿ ಹಂಗೆ ಸಾರು ಮಾಡ್ಬಿಟ್ಟು ಒಂದು ಮುದ್ದೆ ಇಟ್ಟು ಹಚ್ಕೊಂಡು ಹಂಗೆ ತಿನ್ಬಿಡ್ತೀನಿ. ಅಷ್ಟೇನಾ ಜಯಮ್ಮ? ಹೂನೆ ಅಷ್ಟೇ, ಇನ್ನೇನು ಇಲ್ಲ ಅಷ್ಟೇ. ಈ ಸದ್ಯಕ್ಕೆ ನೀನು ಕೇಳಿದ್ದು ಏನೂ ಇಲ್ಲ ನಮ್ಮ ಮನೆಗ. ಹ್ಞೂ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಕರ್ಬೇವಿನ ಸೊಪ್ಪಿಲ್ಲ, ಕೊತ್ತಂಬರಿ ಸೊಪ್ಪಿಲ್ಲ, ಬೆಳೆಕಾಳಿಲ್ಲ, ಆಲೂಗಡ್ಡೆ ಇಲ್ಲ, ಟೊಮೆಟೊ ಇಲ್ಲ, ಏನೇನು ಇಲ್ಲ. ಹ್ಞೂ, ಮತ್ತೆ ಅಷ್ಟೇನಾ ಅಷ್ಟೇನಾ ಅಂತ ಬೊಗಳಿತೀನಿ ಕೆಲೆ ಬೊಗಳ್ಸನ್ನಿ. ಅಲ್ಲ, ನೀನು ಇಷ್ಟೇ ಇಷ್ಟು ತಾನೇ ಕೇಳಿದ್ದು, ಅದಕ್ಕೆ ಅಷ್ಟೇನಾ ಅಷ್ಟೇನಾ ಅಂತ ಇದ್ನಿ. ಹ್ಞೂ, ಇವೆಲ್ಲ ಇದ್ದಿದ್ರೆ ನಾನೇ ಎಲ್ಲ ಹಾಕಿ ಸಾರು ಮಾಡ್ತಾ ಇದ್ನಿ. ಸಾರ ಒಂದು ಬೊಟ್ಟು ಹಾಕ್ತಾ ಇದ್ನಿ ನಿಂಕ. ಅಯ್ಯ, ನೀನು ನಿಮ್ಮ ಅತ್ತಿಗಿನ್ನ ಕಿಲಾಡಿ ಮುಂಡೆ ಬಿಡು. ಹ್ಞೂ, ನೀನೇನು ಸಾಮಾನ್ಯದೊಳಲ್ಲ. ಅಷ್ಟೇನಾ? ಅಯ್ಯ, ನೀವು ಹೋಗಿಲ್ಲ ಕೆಲ್ಸಕ್ಕೆ ಬರ್ದೊಳೆ ಹೋಗು. ಅಷ್ಟೇನಾ ಜಯಮ್ಮ? ಅಷ್ಟಂದ್ರೆ ಇಷ್ಟು ಕೊಡು, ಎಲ್ಲ ಕೊಡ್ತಾಳೇನೋ ಅಂತ ನಾನು ಕೈ ಬಾಯಿ ನೋಡ್ಕೊಂಡು ನಿಂತ್ಕೊಂಡಿದ್ದೀನಿ. ಅಷ್ಟೇನಾ ಅಷ್ಟೇನಾ ಅಂತವಳೆ. ಲೇ ಸರಸ್ವತಿ,
ಏನಮ್ಮ ದಯಮ್ಮ?
ಲೇ ಬರ್ಲೇ ಲೇ ಲೇ, ಒಂದು ಬೆಳ್ಳುಳ್ಳಿನೋ ಒಂದು ಈರುಳ್ಳಿ ಇದ್ರೆ ಕೊಡೆ.
ಅಯ್ಯ, ನಾನೇ ಇವಾಗ ನಿಮ್ಮ ಮನೆಗೆ ಬರೋಣ ಅಂತ ಇದ್ನೆ, ನೀನೇ ಬಂದಿದ್ಯಾ? ಓ ಹ್ಮ್.
ಸರಿ ಬಿಡಮ್ಮ, ಸರಿ ಈಗ ಇದ್ರೆ ಅತ್ತೆನೂ ಸೊಸೆ.
ದಯಮ್ಮ, ಎಲ್ಲರಿಗೂ ಕೊತ್ತು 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 ಒಳ್ಳೆಯವ್ರನ್ನ ಮಾರ್ಕನಕ ಎಲ್ಲಿ ಸಾಧ್ಯ ದಯಮ್ಮ? ನಿಂಕ ಕೊತ್ರೆ ಒಳ್ಳೆಯವರು, ಕೊರಿಲ್ಲ ಅಂದ್ರೆ ಕೆತ್ತೋಡು. ನಾನೆಲ್ಲಿ ತೊತ್ತು ತೊತ್ತು ನಿನ್ನ ಒಳ್ಳೆಯವ್ರ ಮಾಕಲ್ಲ ನೀವು ಅಮ್ಮ. ಓ ಹ್ಞೂ, ನಮ್ಮ ಮನೆಗೆ ಯಾರು ಸಂಪಾದನೆ ಮಾಡೋರಿಲ್ಲಮ್ಮ, ಯಾರು ಇಲ್ಲ. ಇವ್ ನೀನೇ ನೋಡ್ದಂಗೆ ಯಾರು ತಂದ್ಕೋತಾಳೆ ನಾವು ಕದ್ದುತ್ತ?
ಓ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೆ ಅಷ್ಟೇ ಇನ್ನ. ಹ್ಞೂ, ಸುನಾಮಿ ಸುಂಟು ಗಾಳಿಗೆ ಬಂದ್ಬಿಡ್ತವೆ.
ಏನ್ ದುಡ್ಡದೇ ಅನ್ಬಿಟ್ಟೆ ನೂರ ಇಕ್ಕನು ಬರೋರ್ಕ ಹೋಗೋರ್ಕ ಕೊರಕತ್ತದ ನೀನು ಅಮ್ಮ.
ಅತ್ತೆ, ಏನು ಸರ್ ಮಾಡಿದ್ಯಾ?
ಹುಂಚೆ ಸಾರು.
ಅಯ್ಯೋ, ಎಂಥ ಕೆಲಸ ಆಗೋಯ್ತು ನಮ್ಗೆ. ಒಂದೊಂದು ರೂಪಾಯಿಗೂ ಬಾಧೆ ಆಗ್ಬಿಟ್ಟದಲ್ಲಪ್ಪ. ಈ ದೊಡ್ಡವನು ನೋಡಿದ್ರೆ ಈ ನಡುವೆ ನಮ್ಮ ಮನೆ ಕಡೆ ತಿರ್ಗೇನು ನೋಡಲ್ಲ. ಏನು ಮಾಡೋದು? ಈ ಎಮ್ಮೆ ಬೇರೆ ಕರಾವು ನಿಂತೋಯ್ತು.
ಒಳ್ಳೆ ಕೆಲಸ ಆಯ್ತಲ್ಲ. ನಂದು ಓಲ್ಡ್ ಪೆನ್ಷನ್ ಬರೋದು ತಿಂಗಳೆಲ್ಲ ಕಾಲ ಹಾಕೋಕ್ಕಾಗಲ್ಲ. ಇಬ್ರು ಏನೋ ಒಂದು ಮಾಡಬೇಕಲ್ಲ. ಹಾಂ, ಶಾನ್ಭೋಗ್ರ ಮನೆ ಹತ್ರ ಕೋತಿಂತೇಳಿ ಅಂಬುಜಮ್ಮನ ಹತ್ರ ಇಸ್ಕೊಂಬರ್ತೀನಿ. ಹುಣ್ಸೆಹಣ್ಣು ಸಾರು ಮಾಡೋಳಂತೆ, ಹುಣ್ಸೆಹಣ್ಣು ಸಾರು. ಅಯ್ಯ, ಅಮ್ಮನ ಕತೆ ಕಟ್ಕೊಂಡು ಏನೋ ನಾನು ಹೋಗಿ ಮಶಾಂತ ಕೂತ್ಕೊಂತೀನಿ. ಹ್ಞೂ, ಮಶಾಂತ ಕೂತ್ಕೊಂಡ್ರೆ ಯಾವ್ದಾರ ಒಂದು ದೆವ್ವ ಬಂದು ಸೇರ್ಕೊಂತದೆ, ಆರಾಮಾಗಿರ್ಬೋದು ನಾನು. ನಾನು ಕೇಳಿದ ಅಡ್ಗೆಗೆಲ್ಲ ಮಾಡಿರ್ತಾರೆ. ನಮ್ಮ ಯಜಮಾನ್ಗೂ ನೀರು ಕಾಯಿಸಾಕ್ತಾಳೆ, ಊಟಕ್ಕೆ ಇಕ್ತಾಳೆ. ನಮ್ಮ ಮತ್ತೆ ನನ್ನ ಸೊಸೆಗೆ ಚೆನ್ನಾಗಿಲ್ಲ ಅಂತ. ಹಾಂ, ಹೋಗಿ ನಾನು ಮಶಾಂತ ಕೂತ್ಕೊಂತೀನಿ ತಡಿ. ಹೌದು, ಈ ಊರಾಗ ಎಲ್ಲದ ಮಶಾನ? ಓ, ಆ ತೋಟಕ್ಕೆ ಹೋಗೋ ದಾರಿಗೆ ಅದಲ್ಲ? ಹ್ಞೂ, ಸರಿ ಸರಿ, ಹೋಗಿ ಅಲ್ಲೇ ಕೂತ್ಕೊಂಬರ್ತೀನಿ ತಡಿ, ಅಲ್ಲೇ ಕೂತ್ಕೊಂತೀನಿ.
ಚಾಪಿತಮ್ಮ, ಎದ್ದೇಳಿ ನೀನು?
ಹಾಂ. ಹ್ಞೂ, ಎದ್ದಿದ್ದೀನಿ ನಾನು. ಸ್ಕೂಲ್ಗೆ ಯಾಕಮ್ಮ ಹೋಗಿಲ್ಲ ನೀನು? ಎದ್ದೇಳಮ್ಮ.
ಇಲ್ಲ ಚಾಪಿತಮ್ಮ, ಇನ್ಮೇಲೆ ಇಚ್ಚುಳುಕು ಅಲ್ಲ, ನಾನು ಊರನು ತಿನ್ನಲ್ಲ ಆತಾ? ನಂಗೆ ಏನು ಬೇಡ.
ಯಾಕೆ ಹೋಗಲ್ಲಮ್ಮ? ಹಂಗೆಲ್ಲ ಹೇಳ್ಬಾರ್ದು. ಎದ್ದೆಲ್ಲ ಊಟ ಮಾಡಿ ನಡಿ.
ನಾನು ಊಟನೂ ತಿನ್ನಲ್ಲ, ಇಚ್ಚುಳುಕು ಅಲ್ಲ, ಹಿಂಗೆ ಇಚ್ಚಿನಿ ನಾನು.
ಯಾಕಮ್ಮ, ಏನಾಯ್ತು?
ನೋಡ ಅಮ್ಮ, ನೀನು ನನ್ನ ಹತ್ರ ಸುಮ್ ಸುಮ್ಮನೆ ನಾಟಕ ಆಡೋಣ ನೀನು. ನೀನು ನಮ್ಮ ಚಾಪಿ ತಮ್ಮನ್ನ ಬಿಟ್ಟು ಹೋಗೋವರೆಗೂ ನಾನು ಊಟನೂ ತಿನ್ನಲ್ಲ, ನೀರು ತುರಿಯಲ್ಲ, ಇಚ್ಚುಳ್ಕೂ ಅಲ್ಲ. ನಾನು ಇಲ್ಲಿದ್ದೀನಿ ಅಂತ ತಾನೆ ನೀನು ಹಿಂಗೆಲ್ಲ ಮಾತಾಡೋದ? ನಾನು ಏನು ಮಾಡಲ್ಲ. ನಿನ್ನ ಎದುರುಗನ ನಾನು ಸತ್ತೋಗ್ಬಿಡ್ತೀನಿ. ನಿಂಗೆ ಬೇಕ ಇಡೋದು ನಾನು ಸತ್ತೋದು ತಾನೆ?
ಅಯ್ಯೋ ನನ್ನ ಕಂದ, ಅವ್ರ ಮುಂದೆ ಎಲ್ಲ ಕೋಪಕ್ಕೆ ಏನು ಅನ್ನಮ್ಮ. ನೀನು ಚೆನ್ನಾಗಿರೋದು ನೋಡೋಕ್ಕೆ ತಾನೇ ನಾನು ಇಲ್ಲಿರೋದು.
ನೀನು ಇಲ್ಲಿಡೋದು ಆಡಕ್ಕೂ ಇಚ್ಛೆ ಇಲ್ಲ. ನೀನು ಇಲ್ಲಿಕ್ಕುದು ಒತ್ತಬೇಕು ನೀನು ನಮ್ಮ ಚಾವಿ ತಮ್ಮನ್ನ ಬಿಟ್ಟಿದ್ದು. ನಮ್ಮ ಅನ್ನ ಓಲಿ ಪಾಪ ಅಂತ ಮನೆಗೆ ಬರ್ತಂದ್ರೆ ನೀನೇನು ಮಾತಾಡೋದ? ನೀನು ಇಲ್ಲಿ ಇಕ್ಕುದಂದ್ರೆ ಇಕ್ಕುದು. ನಾನು ಹೇಳ್ತಾ ಇದ್ದೀನಿ ಇವಾಗ, ನೀನು ನಮ್ಮ ಚಾಬಿ ತಮ್ಮನ್ನ ಬಿಟ್ಟು ಒತ್ತಬೇಕು. ನಮ್ಮ ಚಾಬಿ ತಮ್ಮನ್ನ ನಾನು ಚೆನ್ನಾಗಿ ನೋಡ್ಕೊತಾಳೆ.
ನೋಡು ಜಾನು, ನೀನು ಹಿಂಗೆಲ್ಲ ಮಾಡೋದು ತಪ್ಪು. ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ನೀನು ಯಾರು ನಂಕ ಹೇಳಕ್ಕ? ನೀನು ಯಾರು ಹೇಳ? ನೀನ್ ನಮ್ಮ ಅಮ್ಮನ ಅಲ್ಲ, ಚಾಬಿ ತಮ್ಮನ್ ನಮ್ಮಮ್ಮನ. ನೀನ್ ಯಾಕೆ ಹೇಳಕ್ಕ ಬಂದಿರೋದ್ ನೀನು? ನಾನು ಹೇಳ್ದಂಗೆ ಕೇಳ್ತೀಯ ನೀನು?
ಎದ್ದೇಳ ಮೇಲೆ, ಸ್ಕೂಲ್ಗೆ ಹೋಗಿ ಎದ್ದೇಳ ಮೇಲೆ.
ಏನಕ್ಕ ಇಚ್ಚುಳ್ಕ ಹೋಯಕ? ಆ? ಏನ್ ಕೇಳಿ ಇಚ್ಚುಳ್ಕ ಹೋಯಕ? ನಾನು ಇಚ್ಚುಳ್ಕ ಅಲ್ಲ, ಊಟನೂ ತಿನ್ನಲ್ಲ.
ಬೀಳುತ್ತೇಟು.
ಮುತ್ತಿನೋರ ನನ್ನ ಮುತ್ತಿನೋರ, ನಿಂತ ಮಾನ ಮರುವಾಳಿ ಇಲ್ಲ ನಿಂತ. ನಾನು ಬೇಡ ಅಂತ ಹೇಳ್ಬಿಟ್ಟು ನೀನು ಚತ್ತೋಗ್ಬಿಟ್ಟಿದ್ಯಲ್ಲ, ಹಂಗೆ ಚತ್ತಾಗಿ ಹೋಯ್ಬೇಕು. ಇವಾಗ ಇಲ್ಲಿ ಯಾಕೆ ಬಂದಿರೋದು ನನ್ನ ಪಾನ ಚಿನ್ನಕ? ಯಾಕೆ ಬಂದಿರೋದು ನೀನು? ಯಾಕೆ ಅವತ್ತು ಚತ್ತ ಇರೋದು? ನನ್ನ ತಾತ ಹೇಳ್ತಾ ಇಲ್ದಿರೋ ತತ್ತೋಬಿಟ್ಟು ಇವತ್ತು ನಮ್ಮ ಚಾಬಿ ತಮ್ಮನ್ಕ ತತ್ತ ತತ್ತ ನೀನು. ಎದ್ದೇಳ ಮೇಲಕ್ಕೆ ಹೋಯ ನೀನು.
ಜಾನು, ನಾನು ಯಾರಿಗಾದ್ರೂ ಏನಾದರೂ ತೊಂದರೆ ಕೊಡ್ತಾ ಇದ್ದೀನಾ? ನೀನೇ ಹೇಳು, ಹೇಳು ನೀನೇ. ನಿನ್ನೆವರೆಗೂ ಒಬ್ರಿಗೂ ಗೊತ್ತಿಲ್ಲ ನಾನು ಹಿಂಗಿರೋದು. ನಾನು ಏನೇನೋ ತೊಂದರೆ ಕೊಟ್ನಾ?
ತೊಂಡೆ ತೋರಿಲ್ಲ ಅಂದ್ರೆ ಚಾಬಿ ತಮ್ಮನ್ಕ ಚೆನ್ನಾಗಿಲ್ಲ. ಹೊಟ್ಟೆ ನೋವು ಅಂತಾಳೆ, ಒಂದಿತ ತಲೆ ನೋವು ಅಂತಾಳೆ, ಒಂದಿತ ಕೈ ನೋವು ಅಂತಾಳೆ. ಏನಾರ ಆದ್ರೆ ಏನ್ ಮಾಡೋದು ನಾವು?
ಬಾಯಿ ತಂದು ಇಲ್ಲಿಂದ ಹೋಯಕ ನೀನು. ಸುಮ್ಮನೆ ನೀನು ಏತಲು ತಿನ್ನಿತು ಹೋಗಲ್ಲ ರಾಮ ಅನ್ನೋ ಕಾಯಿಲೆ.
ನೋಡ್ ಜಾನು, ನಂಗೆ ನಿನ್ನ ಜೊತೆಗೆ ಇರ್ಬೇಕಂತ ಆಸೆ. ಅವತ್ತೇನೋ ದುಡುಕಿ ತಪ್ಪು ಮಾಡ್ಬಿಟ್ಟೆ. ನಾನು ನಿನ್ನ ಜೊತೆಗೆ ಇರ್ತೀನಿ ಜಾನು, ಯಾರಿಗೂ ಏನು ಹಿಂಸೆ ಕೊಡಲ್ಲ ಜಾನು. ನನ್ನನ್ನು ಅರ್ಥ ಮಾಡ್ಕೊ ಜಾನು. ಆ?
ಬೇತಾ ಇಲ್ಲ, ಬೇತಾ ಇಲ್ಲ ಅನ್ನಿರ, ಬೇತಾ ಇಲ್ಲ. ನಾತ್ರಿ ನೋರು ಗೊರೆಕ ತಲೆ ಹೋಕ ನೀನ. ಚಾವಿ ತಮಕ ಹಬ್ಬ ಆತು, ಕತ್ತಿಟ್ಕೊಳಕ ಹೋಯ್ದೆ ನೀನು. ಹಂಗೆಲ್ಲ ಮಾರಿದ ಚಾವಿ ತಮ್ಮಂಕ ಏನನ ಆರಿದ?
ಇಲ್ಲ, ತಪ್ಪಾಯ್ತು ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು. ಇನ್ನೊಂದ್ಸತಿ ನಾನು ಹಂಗೆಲ್ಲ ಮಾಡಲ್ಲ, ಆಯ್ತಾ? ಇಷ್ಟು ದಿನದಿಂದ ಹೆಂಗೆ ಸೈಲೆಂಟ್ ಆಗಿದ್ನೋ ಹಂಗೆ ಇರ್ತೀನಿ.
ಒಚ್ಚ ನೀನು? ಎಲ್ಲೋ ಒಚ್ಚ? ಎಲ್ಲೋ ಒಚ್ಚ ಅಲ್ಲ?
ಇಲ್ಲ, ನಾನು ಹೋಗಲ್ಲ. ನಂಗೆ ಇಷ್ಟ ಇಲ್ಲ ನೀನು ಬಿಟ್ಬಿಟ್ಟು ಹೋಗೋಕ್ಕೆ. ನಾನು ಹೋಗಲ್ಲ ಜಾನು, ನಾನು ಹೋಗಲ್ಲ. ನೀನು ಹೇಳ್ಬಿಡು ನಮ್ಮ ಅಮ್ಮನ ಹೊಟ್ಟೋಗ್ಬಿಟ್ಲು ಅಂತ. ಎಲ್ಲರ ಹತ್ರ ಸುಳ್ಳು ಹೇಳ್ತೀಯಾ? ಹಾಂ, ನಮ್ಮ ಅಮ್ಮನೆಲ್ಲ ಹೊಟ್ಟೋಗ್ಬಿಟ್ಲು ಅಂತ.
ನೀನ್ ಚಾವಿ ತಮ್ಮಂಕ ತತ್ತ ಕೊರ್ತೀಯ ಅಮ್ಮ ನೀನು?
ಇಲ್ಲಮ್ಮ, ಕೊಡಲ್ಲಮ್ಮ. ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಕೊಡಲ್ಲ. ನಾನು ನಿನ್ನ ಜೊತೆಗೆ ಇರ್ತೀನಮ್ಮ, ನಿನ್ನ ಜೊತೆಗೆ ಇರ್ತೀನಿ. ನಾನು ಏನೂ ತೊಂದರೆ ಮಾಡಲ್ಲಮ್ಮ ಯಾರಿಗೂ. ಜಾನು, ನನ್ನ ಅರ್ಥ ಮಾಡ್ಕೊಮ್ಮ. ಈ ಪ್ರಪಂಚದಾಗೆ ನನಗೆ ನಿನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಜಾನು. ನನಗೂ ಅಂತಂದು ಟೈಮ್ ಬರ್ತೈತೆ, ಅಲ್ಲಿವರೆಗೂ ನಂಗೆ ಇರೋಕ್ಕೆ ಜಾಗ ಕೊಡಮ್ಮ. ನಾನು ಎಲ್ಲಿರ್ಲಮ್ಮ ಜಾನು? ಜಾನು, ನನಗೆ ಕಾಪಾಡಮ್ಮ ಜಾನು.
ಚಾವಿ ತಮ್ಮನ್ಕ ಏನೋ ತೊಂದರೆ ಮಾಡ್ತೀಯಮ್ಮ ನೀನು. ಎಲ್ಲಾರು ಬರ್ತಾರ ನಿನ್ನ ನನ್ನ ಕುರನು. ಹೇಳಿಲ್ಲ ಅಂತತೆ ಕಕ್ಕೋಗೆ ನಿನ್ನ ಮನೆಗೆ ಬಿಟ್ಟಿದ್ದೀನಿ ಅಂತ.
ಬೇಡಮ್ಮ, ಅವಳು ಚೆನ್ನಾಗಿ ನೋಡ್ಕೊಳಲ್ಲ, ಹೊಡಿತಾಳೆ ಅವಳು. ಸುನೀತಾ ಹೊಡಿತಾಳೆ, ಚೆನ್ನಾಗಿ ನೋಡ್ಕೊಳಲ್ಲ.
ಇನ್ನ ಏನು ಮಾಡ್ತೀಯ? ಇನ್ನೇನು ಮಾಡ್ತೀಯ ಹೇಳು. ನರಿ ಹೋಗೋಣ ನಾವು ನಮ್ಮನೆಗೆ, ನಾವು ಹೋಗೋಣ ನರಿಯಮ್ಮ. ಅಪ್ಪನ ನೋಕಂತಾನೆ ನರಿ.
ಬೇಡಮ್ಮ, ಇಲ್ಲಿ ಚೆನ್ನಾಗಿರೋ ಸ್ಕೂಲ್ಗೆ ಸೇರ್ಸವ್ರೆ, ಎಲ್ಲರೂ ನಿನ್ನ ಪ್ರೀತಿಯಿಂದ ನೋಡ್ಕೊಂತಾರೆ. ಅಲ್ಲಿ ಅವಳು ಚೆನ್ನಾಗಿ ನೋಡ್ಕೊಳಲ್ಲಮ್ಮ, ಹೊಡಿತಾಳೆ. ಜಾನು, ನಮ್ಮ ಅಮ್ಮನ ಹೊಟ್ಟೋದ್ಲು ಅಂತ ಹೇಳ್ತೀಯಮ್ಮ?
ಅಮ್ಮ, ನಂಗೆ ಗೊತ್ತಿಲ್ಲ ಅಮ್ಮ, ನಾಮ ಅನ್ನ ಕೈಯಲೇಕು. ನೀನು ನಾಮ ಅನ್ನ ಹತ್ರ ಮಾತಾಡಿರತ್ತಾನ, ನೀನ್ ನಾಮ ಅನ್ನ ಹತ್ರನೇ ತೇಲು. ನಾಮ ಅನ್ನ ಹತ್ರ ತೇಲ್ಬಿಟ್ಟು ಇಲ್ಲೇ ಇರ್ಬೇಕು ನೀನು.
ಸರಿ, ರಾಮಣ್ಣ ಹತ್ರನೇ ಕೇಳ್ತೀನಿ. ಜಾನು, ನನಗೆ ಟೈಮ್ ಬರೋವರೆಗೂ ನಿನ್ನ ಜೊತೆಗಿರೋಕೆ ಅವಕಾಶ ಮಾಡಿಕೊಡಮ್ಮ. ನಾನು ಎಲ್ಲಿಗೆ ಹೋಗ್ಲಮ್ಮ? ನಂಗೆ ನಿನ್ನ ಬಿಟ್ಟರೆ ಇನ್ಯಾರೂ ಇಲ್ಲಮ್ಮ ಜಾನು.
ನಾಮ ಅನ್ನ ಬೊಮ್ಮೇಲೆ ತೇಲಿತಮ್ಮ ನೀನು. ನಾಮ ಅನ್ನನು ಶಿವಪ್ಪ ತಾತನ ನನ್ನ ತೇಲರ ನೀನು.
ಆಯಿತು, ಕೇಳ್ತೀನಿ, ಅವರಿಬ್ಬರನ್ನೂ ಕೇಳ್ತೀನಿ.
ಹಳೆ ಚಾಬಿ ತಮ್ಮನ್ಕ ತೊಂದರೆ ಕೊತ್ತದು ನೀನು.
ಸರಿ ಆಯಿತು, ಏನು ಮಾಡಲ್ಲ. ಒಂದು ಸ್ವಲ್ಪ ದಿವಸ ಇರ್ತೀನಿ ಅಷ್ಟಮ್ಮ, ಹೊರ್ಟೋಗ್ತೀನಿ. ನಿನ್ನ ಜೊತೆಗಿರ್ಬೇಕು ಅಂತ ಆಸೆ. ಅವತ್ತೇನೋ ದುಡುಕಿ ತಪ್ಪು ಮಾಡಿಬಿಟ್ಟೆ. ಇವತ್ತು ನೋಡು ಅನುಭವಿಸ್ತಾ ಇದ್ದೀನಿ ನಾನು. ಅವತ್ತು ಸಾಯ್ತಿದ್ದಿದ್ರೆ ಇವತ್ತು ನಿನ್ನ ಜೊತೆಗೆ ಇರ್ತಾ ಇದ್ದೆ.
ನಾಮ ಅನ್ನ ಬೊಮ್ಮೇಲೆ ತೇಲು, ನನ್ನನ್ನ ತೇಬರ ನೀನು.
ಸರಿ ಬಾ, ಈ ಸ್ಕೂಲ್ ಕಳಿಸ್ತೀನಿ ಬಾ.
ನಾನು ಇಚ್ಚುಲ್ ಕೋಲ ಅಂತ ಹೇಳಿನಲ್ಲ, ಹೇಳಿನಿ ತಾನ, ಇಚ್ಚುಲ್ ಕೋಲ, ಇನ್ಮೇಲೆ ಊಟನೂ ತಿನ್ನಲ್ಲ ಅಂತ.
ಹಂಗೆಲ್ಲ ಮಾತಾಡ್ಕೊಡ್ದಮ್ಮ, ನಾನು ನಿಮ್ಮ ಅಮ್ಮನ ತಾನೇ.
ನೇನಕನಿ ಚತ್ತಾಬಿಟ್ಟಲ್ಲ ನೀನು, ಹಗ್ಗ ಹಾಕನಿ ತತ್ತಕ. ಅವಾಗ ಎಲ್ಲ ಇತ್ತು ನಿಂಕ ಪ್ರೀತಿ ಪ್ರೇಮ ಎಲ್ಲ ನೀನು. ಇವಾಗ ಬನ್ನಿ ಇಡೋದಕ್ಕೆಲ್ಲ ತತ್ತ ತತ್ತಾಡಿಯಲ್ಲ ನೀನು.
ಮುಂದುವರಿಯುವುದು.